ಅವಾಗ ಅವ ಕ್ಲಾಸ್ಮೇಟ್ ಅಂತಿದ್ದಾರಿ ಅಷ್ಟೊಂದು ರಿಲೇಶನ್ಶಿಪ್ ಇದ್ದಿದ್ದಿಲ್ಲ ಅವ ಬಂದು ಐದು ಗಂಟೆಗೆ ಬಂದೀ ಒಂದ್ಸಲ ಬರ್ಸ್ದಾಗ ತೆಗ್ದಿಲ್ಲ ನಾವು ಎರಡನೇ ಸತಕ್ಕೆ ನಮ್ಮ ಇನ್ನೊಬ್ಬಕೆ ಮೂರನೇ ಅಕ್ಕ ಅದಾಳ್ರಿ ಅಕ್ಕಿ ತೆಗ್ಯಾಕು ಹೋಗ್ಬಾಡ ಅಂದಿಲ್ರಿ ಈಕಿ ಹೋಗಿದ್ಲೆ ತೆಗೀಬಾಡಂದ್ರೆ ತೆಗ್ದ ತಗ ಅವ ಚಾಕುವಿಂದ ಇಟ್ಕೊಂಡ್ಬಂದ್ರ ನಮ್ಮ ಅಜ್ಜಿ ಮಕ್ಕೊಂಡಿದ್ದರ್ರಿ ಅಜ್ಜಿ ಯಾರು ಹೆಂಗ್ ಮಾತಾಡ್ತಾರ ಹಂಗೆ ಬಂದು ಮಾತಾಡನ್ರಿ ಚಾಕು ಇಟ್ಕೊಂಡ್ ಬಂದಿದ್ದು ಗೊತ್ತಿಲ್ಲರಿ ನಮ್ಗೆ ಅವ ನಮ್ಮ ಅಜ್ಜಿ ಗೆ ಬಿಸಂದಾ ನಮ್ಮ ಅಜ್ಜಿ ಗೆ ಬಿಸಿ ನಮ್ಮ ಕೈ ತಿರ್ಕೊಂಡಾಳ ರೇಕಿಗೆ ಬರ್ತಿಲ್ಲ ಅಂತ ನಾಯ್ದಕ್ಕೆ ಬರಬೇಕು ನಮ್ಮ ಅಜ್ಜಿ ನಮ್ಮ ಅಕ್ಕ ನಮ್ಮ ತಂಗಿಯರ ಬಿಟ್ಟು ಬರಂಗಿಲ್ಲ ಅಂತಾಳ ರೇಕಿ ಬರಲಾರ್ದಕ್ಕೆ ನಮ್ಮ ಮುರ್ನಿದಕ್ಕೆ ಒಂದು ಸೆಕೆಂಡ್ ಕಾರ್ಡ್ ಜಕೊಂದು ಹೋಗಿ ಕುತ್ತಿಗೆ ಚಾಕು ಹಾಕ್ಬಿಟ್ಟನ್ರಿ ಕುತ್ತಿಗೆ ಹಾಕೇನ ಒಟ್ಟಿಗೆ ಹಾಕೇನ ಹೆದಿಗೆ ಹಾಕೇನ ಒಲ್ಲೇನು ಅವನ್ ಜೊತಿ ಅಷ್ಟೊಂದ ಒಲ್ಲೆ ಅಂದಲ್ರಿಕೆ ಒಮ್ಮೆ ಬೆದರಿಕೆ ಹಾಕಿದ್ದ ಅಂತ್ರಿ ನೀನ್ ನನ್ ಜೊತೆ ಮೈಸೂರಿಗೆ ಬರ್ಲಿಲ್ಲ ಅಂದ್ರೆ ನಿರಂಜಿ ಮಗಳದಾತಲ್ಲ ಆತಲ್ಲ ನಿನ್ಗೂ ಹಂಗ ಆಗ್ತಿತ್ ನೋಡಂದಿದ್ದ ಅಂತ್ರಿ ಅದ ಪೊಲೀಸ್ರಿಗೆ ಹೇಳಿದ್ವಿ ನಾವ್ ಅವ್ರೆಲ್ಲಾ ಮೂಡ್ ನಂಬಿಕೆ ಅನ್ಕೊಂಡಿದ್ರಿ ನಾವು ಪೊಲೀಸರಿಗೆ ಹೇಳ ಸುಮ್ನಿದಿವ್ರಿ ಇವತ್ ಬಂದ್ ಹಿಂಗ ಮಾಡ್ಯನ್ರೀನಾಗ ಅವ್ನ್ ಶಿಕ್ಷೆ ಆಗ್ಬೇಕ್ರಿ ಅವ್ನ್ ಉಳಿಸ್ಬಾರ್ದ್ರಿ ಎನ್ಕೌಂಟರ್ ಮಾಡ್ಬೇಕು ಇನ್ನೊಂದ್ ಹೆಣ್ಮಕ್ಳಿಗೆ ಇವ್ರು ನೋಡಿ ಇನ್ನೊಬ್ಬರು ಕಲಿತ ಈಗ ನಮ್ಮ ಜೀವ ಇನ್ನೊಬ್ರಿಗೆ ಹೋಗ್ಬಾರ್ದು ಇನ್ನೊಂದ್ ಹೆಣ್ಮಕ್ಳು ಹೋಗ್ಬಾರ್ದು ಹಂಗತಿ ಅಂದಿದ್ರಿ ಅವ್ರ ಈರ್ಗ ಪೊಲೀಸ್ರಿಗೆ ಹೇಳಿದಿವಿ ಅವ್ರೆಲ್ಲ ಮೂಡ್ ಹೆಂಗ್ ಹಂಗಿದ್ರಿ ಫಸ್ಟ್ ಹುಡುಗ ಇವ್ನಿಗೂ ಬಿಡುವ ಇಬ್ಬರಿಗೂ ಬಿಡ್ಬಾಡದ್ರಿ ಅವ್ರಿಗೆ ಮೂಡ್ ನಂಬಿಕೆ ಹೇಳಿದ್ವಿ ರೀ ಬಂದ್ ಹೇಳಿದ್ವಿ ਆ ਨੂੰ ਬਿੜ ਬਾੜਦੇ ਨਾ ਮੱਕਾ ਕਾਦਾਂਗੇ ਨੂੰ ਬਰੇਡ ਮੱਕਾ ਮਰ ਮਰਨ ਬਾੜਦੇ ਸਰ ਨੀ ਮਿਸਰ ਪੂਜਾ ਮਿੰਡੂ న్యూਸ ਨੈਟਵਰਕ ਸੱਤਿਆ ਦਾ ਕੰਨੜੀ